ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ತಹಸೀಲ್ದಾರ್ ಕಚೇರಿ ಇಳಕಲ್ದಲ್ಲಿ ನೌಕರಿ ಮಾಡುತ್ತಿದ್ದು, ದಿನಾಂಕ ಒಂಬತ್ತು ಹತ್ತು ಇಪ್ಪತ್ನಾಲ್ಕರಂದು ಮಾನ್ಯ ಬಾಗಲಕೋಟೆ ಜಿಲ್ಲೆಯ ಲೋಕಾಯುಕ್ತ ಅಧಿಕಾರಿಗಳು ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಆಗ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದು, ಲೋಕಾಯುಕ್ತರನ್ನು ಸರಿಯಾಗಿ ನೋಡಿಕೊಳ್ಳಬೇಕು, ಅವರಿಗೆ ಉಪಹಾರ, ಗೋಡಂಬಿ, ದ್ರಾಕ್ಷಿ, ತಂಪು ಪಾನೀಯ ಸೇರಿದಂತೆ ಕಾರ್ಯಕ್ರಮ ಖರ್ಚಿಗೆ ಹಣ ಬೇಕಾಗಿದ್ದು, ನಮ್ಮ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ತಲಾ ಐದುನೂರು ರೂಪಾಯಿಗಳನ್ನು ಕೊಡಲೇಬೇಕೆಂದು ತಹಸೀಲ್ದಾರರಾದ ಸತೀಶ್ ಕೂಡಲಿಗೆಯವರು ನಮಗೆಲ್ಲ ತಾಕೀತು ಮಾಡಿದರು. ಆಗ ನಾವು ತಲಾ ಐದುನೂರು ರೂಪಾಯಿಗಳನ್ನು ಪ್ರತಿ ಶ್ರೀಮತಿ ಎಂ ಬಿ ಗುಡ್ಡಿಮಠ ಅವರ ಹತ್ತಿರ ಕೊಟ್ಟಿದ್ದೇವೆ.
ಒಂಬತ್ತು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಲೋಕಾಯುಕ್ತರು ಆಗಮಿಸಿದ್ರು ತಹಸೀಲ್ದಾರ್ ಕಾರ್ಯಾಲಯಕ್ಕೆ.
ಹೌದು ಹೌದು ಹೌದು.
ಅವಾಗ ನಿನ್ನೊಂದು ಮಾಜಿ ಶಾಸಕರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ರೀ.
ಹ್ಞೂ
ಲೋಕಾಯುಕ್ತರು ಬಂದಿದ್ದರು, ಹಿಂಗೆ ಲೋಕ ತಹಸೀಲ್ದಾರ್ ಕಾರ್ಯಾಲಯ ಒಳಗೆ ಲೋಕಾಯುಕ್ತರಿಗೆ ಖರ್ಚು ವೆಚ್ಚ ನೋಡ್ಕೊಂಡಾರ, ಹಿಂಗೆ ಅನಾಮಧೇಯ ಪತ್ರ ಬಂದಿತ್ತು ನನಗೆ ಅಂತೇಳಿ ಅದ್ರೊಳಗೆ ನಿಮ್ಮ ಹೆಸರು ಉಲ್ಲೇಖ ಆಗೈತೆ ರೀ.
ಹಾಂ.
ಏನಂತೇಳಿ ಎಲ್ಲ ನಾವು ತಹಸೀಲ್ದಾರ್ ಸಿಬ್ಬಂದಿಗಳು ಸೇರಿ ಗುಡಿಮಠ ಅವರು ಮೇಡಮ್ ಅವ್ರ ಕೈಯಾಗ ನಾವು ರೊಕ್ಕ ಕೂಡಿಸಿ ಕೊಟ್ಟಿವಿ ಅಂತೇಳಿ ತಮ್ಮ ಮೇಲೆ ಆರೋಪ ಮಾಡ್ತಾರೆ.
ಏನಿದು ಆರೋಪ ಏನು ಮಾಡ್ಯಾರಲ್ರಿ ಸರ, ಅದೆಲ್ಲ ಸುಳ್ಳು ರೀ. ಆಮೇಲೆ ಅದು ಅಂಬೇಡ್ಕರ್ ಭವನ್ದಾಗನ ಸಾರ್ವಜನಿಕ ಸಾರ್ವಜನಿಕರ ಕುಂದುಕೊರತೆಗಳನ್ನು ಮಾಡ್ಯಾರ ಅವರು. ಮಾಡಿದಾಗ ಸಾಹೇಬರು ಮೊದ್ಲಾಗನ ಹಿಂಗೆ ಬರ್ತಾರೆ ನಾಳೆಗೆ, ಮತ್ತು ಎಲ್ಲರ್ಗೂನು ಮತ್ತೇನೋ ಅದು ಏನರ ಖರ್ಚು ಇದ್ರದ್ದು ನಾಷ್ಟಾ ಟಿಫಿನ್ನು ಏನರ ಅವರು ಮ ಲೇಟಾಗಿ ಲೇಟಾಗಿ ಹೋದರು ಮಧ್ಯಾಹ್ನ ಮಟ್ಟ ಮಾಡಿದ್ರಂದ್ರೆ ಅಲ್ಲಿ ಸಾರ್ವಜನಿಕರು ಬರ್ತಾರೆ, ತೊಂದರೆ ಆಗಬಾರ್ದು ನಮ್ಲಿಂತ್ರ, ಎಲ್ಲ ತಾಲೂಕು ಆಫೀಸರ್ ಬರ್ತಾರೆ ಅಂತಂದು ಎಲ್ಲ ಸ್ಟಾಪ್ನು ಹೋಗ್ಬೇಕಾಗತ್ತೆ, ಮತ್ತು ನೀವು ಅಲ್ಲಿ ಇರ್ಬೇಕಾಕತಿ, ಏನೋ ತೊಂದರೆ ಆಗ್ಬಾರ್ದು ಅನ್ನೋದಕ್ಕೆ ಎಲ್ಲರೂ ಕೂಡಿ ಕೂಡಿಸಿ ನಾನು ಇ ಎಸ್ ಟಿ ಸಿಬ್ಬಂದಿ ವಿಭಾಗ ಮಾಡ್ತಿದ್ದೆ ನಾನು ಅವಾಗ. ಆ ಮೊಮೆಂಟ್ನೊಳಗೆ ಅವರು ಸಾಹೇಬ್ರು ನನ್ನ ಕರೆದು ಎಲ್ಲರನ್ನೂ ಸಿಬ್ಬಂದಿಯವರು ಕರೆದು ಎಲ್ಲರೂ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೊಡಿರಿ, ಅದನ್ನೆಲ್ಲ ಖರ್ಚು ವೆಚ್ಚ ಬರ್ತೈತೆ ಅಲ್ಲಿ, ಏನರ ಟಿಫಿನ್ದು ನೀರಿಂದು ಎಲ್ಲ ವ್ಯವಸ್ಥೆ ಮಾಡೋಣ ಅಂದಿದ್ಕೆ ನಾವೆಲ್ಲರೂ ಹ್ಞೂ ಅಂದು ಸ್ವ ಇಚ್ಛೆಲಿಂತ್ರನೇ ನಾವು ಕೊಟ್ಟೀವಿ. ನಾವು ಸ್ವ ಇಚ್ಛೆಲಿಂತ್ರ ಸಾಹೇಬರು ಅದನ್ನು ಕಾರ್ಯಕ್ರಮ ಮಾಡಿದರು. ಅಲ್ಲಿ ನಮ್ಮ ಸಿಬ್ಬಂದಿ ಯಾರು ಸಿಬ್ಬಂದಿಗೆ ಯಾರಿಗೂ ನಾವು ತೊಂದರೆ ಆಗಲಿ ಒತ್ತಾಯವಾಗಿ ಯಾರೂ ನಾವು ಮಾಡಿಲ್ಲ, ಸಾಹೇಬರು ಮಾಡಿಲ್ಲ. ಸಾಹೇಬ್ರೂ ನೀವು ಎಲ್ಲರೂ ಖುಷಿ ಸ್ವ ಇಚ್ಛೆಲಿಂತ್ರ ಕೊಟ್ರೆ ಮಾಡ್ತೇವೆ ಮಾಡೋಣಪ್ಪ, ಇಲ್ಲಿಕಂದ್ರೆ ನಾನು ಕೈಲೇ ಅದು ಏನೋ ಖರ್ಚು ಬಂದ್ರೆ ನಾ ಮಾಡ್ತೀನಿ ಅಂತಂದು ಸಾಹೇಬ್ರು ಅಂದರು. ಆಮೇಲೆ ಇದಿಷ್ಟಕ್ಕೂ ಮತ್ತು ಹೆಚ್ಚಿಗೆ ಏನೂ ಸಮಸ್ಯೆ ಆಗಿಲ್ಲ ರೀ. ಆಮೇಲೆ ಅಮೌಂಟ್ ಆದರೂ ಯಾರ ಕಡೆಯೂ ನಾವು ಹಂಗೆ ಒತ್ತಾಯಪೂರ್ವಕ ಇಸ್ಕೊಂಡಿಲ್ಲ, ಎಲ್ಲರೂ ಕೊಟ್ಟು ಕೊಟ್ಟಿಲ್ಲ. ಮುಂದೆ ಬರೋದೇ ಯಾರು ಯಾರು ನಾವು ಏನು ನಾಲ್ಕೈದು ಮಂದಿ ಕೊಟ್ಟರು ಅಷ್ಟನ್ನು ನಾವು ಸಾಹೇಬ್ರಿಗೆ ಕೊಟ್ಟಿವಿ ಅಂತ ಹೇಳಿ.